ಡಿಸೈಡ್ ಆಗ್ಬಿಟ್ಟೆ, ಇನ್ ಯಾವ ಹುಡುಗಿನೂ ಕಣ್ಣೆತ್ ನೋಡ್ಬಾರ್ದು ಅಂತ ನನ್ನನ್ ಬಿಟ್ಬಿಡಿ.
ಮತ್ತೆ ಸಿಂಧು ಹತ್ರ ಮಾತಾಡ್ಸಕ್ ಹೋಗಿದ್ದೆ ಅಲ್ಲೇ ನೀನು?
ಆ ಸಿಂಧು ಹೊಂಟೋದ್ರ?
ಹೊಂಟೋದ್ರು.
ಹೊಂಟೋದ್ರ?
ಅಂದು ಗಗನ, ಇಲ್ಲಿ ಇಂದು ಸಿಂಧು. ಈಗ ಸಾರಿ ಬೇಬಿ, ನೀನು ಡಾನ್ಸ್ ಫ್ಲೋರ್ ರೆಡಿ ಅಂತ ಹೇಳಿ ನೀನೊಂದೆರಡು ಸ್ಟೆಪ್ ಹಾಕ್ದೆ. ಸುದೀಕ್ಷಾ, ಹೆಂಗನ್ಸ್ತು ನಮ್ಮ ಸಿಂಧನೂರಲ್ಲಿ ಹಾಡಿದ್ದು, ಡಾನ್ಸ್ ಮಾಡಿದ್ದು?
ಅವರೇ.
ಕಾರಟಿಗೆ ದ್ಯಾಮೇಶ, ಶಿವಾನಿ ಬಾ ಬಾ ಬಾ. ಅಂಡ್ ರಶ್ಮಿ ಒಳ್ಳೆ ಡ್ಯಾನ್ಸರ್, ಬಾ ಬೇಬಿ ಬಾ ಬಾ. ಒಳ್ಳೆ ಡ್ಯಾನ್ಸರ್ಸ್ ಇವರೆಲ್ಲ. ಮನೋಜ ಅನ್ಕೊಂತಾನೆ ನಾವೆಲ್ಲ ಡ್ಯಾನ್ಸರ್ ಅಲ್ವಾ ಅಂತ. ನಿನ್ ಲೆವೆಲ್ ಯಾರಿಲ್ಲ. And main dancer Aradhya, ಪಕ್ಕದಲ್ಲಿರೋ ಮನೋಜ. ಬಾರೋ ಬಾರೋ, ಇನ್ನ ಸಾಂಗ್ ಆಗಿಲ್ಲ, ಬಾರೋ. ಲೇ ಲೇ, ನೀನ್ ಜಂಪ್ ಮಾಡ್ತೀಯ ಓಕೆ, ನೀನ್ ಹಾಕೊಂಡಿರೋ ಲುಂಗಿ ತುಂಬಾ ಟ್ರಾನ್ಸ್ಪರೆಂಟ್ ಆಗಿದೆ, ನೋಡ್ಕೊಂಡತ್ತು ಬಾ. ಈಗ ಕಾರ್ತಿಕ್ ಮತ್ತೆ ಸುದೀಕ್ಷಾ ಪ್ಲೀಸ್ ನನ್ ಕಡೆ ಬಂದ್ಬಿಡಿ. ಮಿಕ್ಕಿದವರೆಲ್ಲ ನನ್ ಕೋ ಆಂಕರ್ ಕಡೆ ಹೋಗಿ.
ಬನ್ನಿ, ಈ ಕಡೆ ಬನ್ನಿ.
ಹಾ, ವಿಷಯ ಏನಪ್ಪಾ ಅಂದ್ರೆ
ಆಕ
ಸಾಂಗ್ ಬರ್ತಾನೇ ಇರತ್ತೆ, ಸಾಂಗ್ ಚೇಂಜ್ ಆಗ್ತಾ ಇರತ್ತೆ. ಆ ಚೇಂಜ್ ಆಗ್ತಾ ಇದ್ದಂಗೆ ಆ ಸಾಂಗ್ ತಕ್ಕಂಗೆ ನಿಮ್ಮ ಡಾನ್ಸು ಚೇಂಜ್ ಆಗ್ತಾ ಇರ್ಬೇಕು, ಓಕೆನಾ? ನಿಮ್ಮ ಡಾನ್ಸಿಂಗ್ ಟ್ಯಾಲೆಂಟ್ ಏನು ಅಂತ ಈಗ ತೋರ್ಸಂತ ಸಮಯ. ಫಸ್ಟ್ ದ್ಯಾಮೇಶ ಬಾ ಮುಂದೆ, ಗುರುಗಳ ಆಶೀರ್ವಾದ ತಗೋ.
ಡ್ಯಾನ್ಸ್ ಆಡ್ತೇನೋ ಅಕ್ಕ?
ಇಲ್ಲಿ my co anchor come this side,
O the side.
ನೀನ್ ನೋಡ್ಬೇಕಲ್ಲ.
ಆ
3 2 1 ಮ್ಯೂಸಿಕ್. ಸ್ಪೀಡ್ ನೋಡು, ಸ್ಪೀಡ್ ನೋಡ್ಬೇಕು.
ಏನ ಪಂಪ್ ಹೊಡಿತಾ ಇದೆಯಾ? ಮಾಡನ್ ಮನ್ಗು.
ಪಂಪ್ ಹೊಡೆದು ಹೊಡೆದು. ಏ ದ್ಯಾಮೇಶ ಬಾರ ಕಡೆ, ಬಾರ ಬಾರ ಬಾರ. ನೀನು ನಿನಗೆ ಚಾಲೆಂಜ್, ನಿಂದು ಏನೋ ಪ್ರಾಬ್ಲಮ್ ಇದೆ ಕಣೋ. ಈ ನಿಮ್ಮ ಡಾನ್ಸಿಂಗ್ ಸ್ಕಿಲ್ ನ ಬೆಟರ್ ಮಾಡೋದಕ್ಕೆ, ನಿಮ್ಮ ಚಾಲೆಂಜ್ ಮಾಡೋದಕ್ಕೆ ಆಡಿಯನ್ಸ್ ಅಲ್ಲಿ ಯಾರಾದ್ರೂ ಇದ್ದೀರಾ?
ಏ ಉತ್ತರ ಕರ್ನಾಟಕದ ಹುಲಿ
ಆಡಿಯನ್ಸ್ ಅಲ್ಲಿ ಯಾರಾದ್ರೂ ಒಬ್ರು ಇದ್ದೀರಾ? ಗಿಲ್ಲಿ ಹೋಗ ಕರ್ಕೊಂಬರೋ.
ಬಾಣ.
ಹಾ ಹೋಗ ಎತ್ತಾಕೊಂಬರೋ.
ಏ ನೀನ್ ಬೇಡ, ನೀನೇ ಬರ್ತೀಯಾ?
ಹಾ
ಬನ್ನಿ
ಏ ಹುಡುಗನ ಬಿಡು, ಹುಡುಗಿರ್ ಕೈ ಹಿಡ್ಕೊಂಡ್ ಬಾ. ಅದಕ್ಕೆ ತಾನೇ ನೀನ್ ಬಂದಿರೋದು ಪ್ರೋಗ್ರಾಮ್ಗೆ.
ಹುಡುಗಿರು. ಅಯ್ಯೋ, ಈ ಕಡೆ ಬನ್ನಿ.
ನಿನ್ನ ಕೈ ನಾನ್ ಹಿಡ್ಕೊಂಡ್ ಬರ್ತೀನಿ, ಬಾ ರಾಜ ಬಾ. ಲೇ
ಇದೇನು ಇವ್ರು ಏನು
ಅವ್ರು ನಿನ್ ಕೈ ಹಿಡ್ಕೊಂಡ್ ನನ್ ನೋಡಕ್ ಬಂದವ್ರೆ.
ನೀನ್ ಯಾಕಿದ್ಯಾ?
ಓಕೆ, ಈಗ ದ್ಯಾಮೇಶನ್ಗೆ ಚಾಲೆಂಜ್ ಆಗ್ತಾ ಇದ್ದಾರೆ. ಸರ್, ನಿಮ್ಮ ಹೆಸರು?
DK Basavaraj.
DKD ಅಲ್ಲಿ ಒಂದು DK ನ ತಗೊಂಡ್ಬಿಟ್ಟು ನೀವು ಬಸವರಾಜ್ ಅಂತ ಮಾಡ್ಕೊಂಡ್ಬಿಟ್ಟಿದ್ರ. DK Basavaraj versus Dyamesha. ನೋಡೋಣ ಸಿಂಧನೂರು, ದ್ಯಾಮೇಶನ್ಗೆ ಎಷ್ಟು ಜನ ಸಪೋರ್ಟ್ ಮಾಡ್ತಿದ್ದೀರಾ? ಓಕೆ, ನಮ್ಮ DK ಬಸವರಾಜ್ಗೆ ಎಷ್ಟು ಜನ ಸಪೋರ್ಟ್ ಮಾಡ್ತಿದ್ದೀರಾ? ತಲೆ ಕೆಡ್ಸ್ಕೊಬೇಡ, ನಿನ್ ಟ್ಯಾಲೆಂಟ್ ನೋಡೋದ್ಮೇಲೆ ಅವರು ಸಪೋರ್ಟ್ ಮಾಡ್ತಾರೆ. ಬಾ, ಮುಂದೆ ಬನ್ನಿ, ಮುಂದೆ ಬನ್ನಿ. ಮ್ಯೂಸಿಕ್. ಕಾಮಂಡ ನೋಡೋ ಹೆಂಗ್ ಮಾಡ್ತಾವ್ರೆ.
ಒಬ್ಬ
ಅಲ್ಲ, ಒಬ್ಬ ಸೈಕಲ್ಗೆ ಪಂಪ್ ಹೊಡಿಯೋ ಇದ್ದಾನೆ, ಇನ್ನೊಬ್ಬ ಸೈಕಲ್ ಟೈರ್ನೇ ಬಿಚ್ಚಿ ಕದ್ದು ಹೋಗೋ ತರ ಇದ್ದಾನೆ. ಏನ್ ಕಾಂಪಿಟೇಷನ್ ಇಲ್ಲಿ!
ಅಕ್ಕ ಇವ್ರು
ಇವರಿಬ್ರಿಗಿಂತ ನಮ್ ತಾತ ಸಖತ್ತಾಗಿ ಸ್ಟೆಪ್ ಹಾಕಿರ್ತಿದ್ರು ಗೊತ್ತಾ ನಿನ್ಗೆ?
ಹೌದಾ?
ಹಾ, ತಾತ ತಾತ
ತಾತ ಬನ್ನಿ ತಾತ, ಏ ಬಾ ತಾತ, ಏ ಬಿಡ್ಬೇಡ ಬಾ, ನಾನಿದ್ದೀನಿ ಬಾ. ಏ ನೀನಲ್ಲ ಕೂತ್ಕೊಳ್ಳಿ, ತಾತ ಅಲ್ಲ, ಬಾ ತಾತ. ಏ ತಾತ ಅಲ್ಲ, ಅಂಕಲ್, ಅಂಕಲ್ ಬನ್ನಿ, ಆ ಕಡೆಯಿಂದ ಬನ್ನಿ. ಅಯ್ಯೋ ಇಲ್ಲೇ
ತಾತ ತಾತ ಎಗರ್ಬೇಡಿ, ಬೇಡ ಬೇಡ. ಓಕೆ ಓಕೆ, ಒಂದ್ ನಿಮಿಷ ರವಿ, ಒಂದ್ ನಿಮಿಷ. ತಾತ, ಯಾರು ಇದುವರೆಗೂ ನೋಡಿರ್ಬಾರ್ದು ಆ ತರ ಒಂದು ಸ್ಟೆಪ್ ನೀವು ಮಾಡ್ತೀರಾ. ಯಾವ ಸಾಂಗ್ ಬೇಕು? ಒಂದು ಫುಲ್ ಉತ್ತರ ಕರ್ನಾಟಕ ಸಾಂಗ್ ಹಾಕದ? ಏಯ್, ನಾ ಡ್ರೈವರ್ ಹಾಕದ? ರೆಡಿ. ಏಯ್, 3 2 1 ಮ್ಯೂಸಿಕ್. ಅಂತ ಇದಾರ ಅವರು. ಚೂಟು ಚೂಟು ಹಿಂಗೆ ಆಗಿರೋದೀಗ ತಾತ.
ತಾತ ನಮ್ ಕೇಟ್ ಕರ್ಸಂದಲ್ಲ ತಾತ.
ಗಿಲ್ಲಿ ಗಿಲ್ಲಿ, ನಿನ್ ಚಾಯ್ಸ್ ನಿನ್ ತರನೇ ಇದೆ, ಕರ್ಕೊಂಡೋಗಿ ಮರ್ಯಾದೆಯಿಂದ ತಾತನ್ ಹೋಗು ಹೋಗು.
ಸರಿ ತಾತ, ಶುಗರ್ ಟ್ಯಾಬ್ಲೆಟ್ ತಗೊಳ್ಳಿ.
ಈಗ ಒಂದು ಸಿಂಪಲ್ ಮಾಡ್ಬೇಡಪ್ಪ, ನಮ್ ಸರಿಗಮಪ ಕಂಟೆಸ್ಟೆಂಟ್ಸ್ ಎಲ್ಲ ಈ ಕಡೆ ಬನ್ನಿ, ಓಕೆನಾ?
ಅಲ್ಲ
ಆ ಕಡೆ ನಮ್ಮ ಸಿಂಧನೂರ್ ಜನ, ಇವ್ರು ಚೆನ್ನಾಗ್ ಡಾನ್ಸ್ ಮಾಡ್ತಾರ, ಇವ್ರು ಚೆನ್ನಾಗ್ ಡಾನ್ಸ್ ಮಾಡ್ತಾರ, ನೋಡೇ ಬಿಡೋಣ.
ರೆಡಿ ಅಕ್ಕ.
ನೀಲ್ ಬಾ.
ಅಯ್ಯೋ,
Sindhanur, ನಿಮ್ಮ ಸಪೋರ್ಟ್ ಯಾರಿಗೆ? ಸರಿಗಮಪ ಕಂಟೆಸ್ಟೆಂಟ್ಸ್ ಅಥವಾ ನಿಮ್ಮ ಊರಿನ ಡಾನ್ಸರ್ಸ್? ಅವ್ರು ಹೇಳ್ತಾ ಇದಾರೆ ನಿಮ್ಗಕ್ಕ ಅಂತ.
ನಾವ್ ಮಾಡಲ್ಲ, ನಾವ್ ಆಂಕರ್ಸ್.
ಹೌದು, ನಾವು ಮಾಡಲ್ಲ. ಏ ರೆಡಿ? ಮೇಲ್ ಮೇಲು, ಫಿಮೇಲ್ ಫಿಮೇಲು. ಅಂದ್ರೆ male versus male, female versus female.
Ready.
ಓಕೆನಾ? ಈ ಕಡೆಯಿಂದ ಇಬ್ರು ಮೇಲ್ ಮಾಡಾಯ್ತು. ಈಗ ನೆಕ್ಸ್ಟ್ ಫಿಮೇಲ್ಗಳು. ಮ್ಯೂಸಿಕ್ ಚಾಲು, ಬರ್ಲಿ. ಓಟು ನಿಮ್ ಕಡೆಯಿಂದ ಯಾರಿಗೂ ಓಟು? ಅಷ್ಟೇ. ಜೈ ಜೈ ಬೇಬಿ, ಸಖತ್ತಾಗಿ ಡಾನ್ಸ್ ಮಾಡ್ತೀರಾ. ಬನ್ನಿ, next next next. Balu Belagundi versus ಯಾರು ಮಾಡ್ತಾರೆ? ಅದು ಮೇಡಮ್. ವಾ, ವೀರ ಕಚ್ಚೆಯ ಕಳ್ಳು. ಮೇಡಮ್, ಏನ್ ನಿಮ್ಮ ಹೆಸರು? ನೀಲಾ. ವಾವ್, ಏನು ನಿಮ್ಮ ಲೀಲಾ? ಏನ್ ಮಾಡ್ಕೊಂಡಿದ್ದೀರಾ?
House wife.
ಹೌಸ್ಗೆ ವೈಫ್ ಆಗಿದ್ದೀರಾ?
ಅಕ್ಕ, ನನ್ಗೆ ಅದೇ ಡೌಟು ಕನಕ.
ಹಸ್ಬೆಂಡ್ ವೈಫ್ ಆಗಿರ್ತಾರೆ ಇವ್ರು, ಹೌಸ್ಗೆ ವೈಫ್ ಆಗ್ಬಿಟ್ಟು. ಮೇಡಮ್, ಬಾಳು ಗೊತ್ತಾ ನಿಮ್ಗೆ?
ಚೆನ್ನಾಗ್ ಗೊತ್ತು. ನಿಮ್ ವಾಯ್ಸಿಗೆ ನಾವೆಲ್ಲ ಫಿದಾ ಆಗಿದೀವಿ. ಇವತ್ ಸಿಂಧನೂರ್ ಜನ ಇಷ್ಟೊಂದ್ ಸೇರ್ಬೇಕಂದ್ರೆ ಸರಿಗಮಪಕ್ಕೆ ತುಂಬಾ ಧನ್ಯವಾದ ಹೇಳ್ತೀವಿ ನಾವು.
ನನಗ್ ಬಾಳು ಇಷ್ಟ ಅನ್ಬಿಟ್ಟು ಅವರಿಗೆ ಸವಾಲ್ ಹಾಕಕ್ ಬಂದಿದ್ದೀರಾ. ನನ್ ಸೊಂಟ ಯಾಕೆ ಸವರ್ತಾ ಇದ್ದೀರಾ ಅವಾಗಿಂದ? I know ನಾನ್ ಚೆನ್ನಾಗಿದ್ದೀನಿ ಹಂಗಾಗ್ಬಿಟ್ಟು ಇಷ್ಟು ಗಿಲ್ಲಿ.
ಅಕ್ಕ,
ಓ ಮೈ ಗಾಡ್. ಓಕೆ, ಈಗ ಲೀಲಾ ತೋರ್ಸಿ ನಿಮ್ಮ ಲೀಲಾ. ಏನು ನೀಲಾ ಅಲ್ವಾ? ನೀಲಾ ತೋರ್ಸಿ ನಿಮ್ಮ ಲೀಲಾ. ಬಾಳು ವರ್ಸಸ್ ಲೀಲಾ. ಮ್ಯೂಸಿಕ್.
ಇದೇ
ಅದು ಸಗಣಿ ಎತ್ತದ ಅಷ್ಟೇ ಅಲ್ಲ ಗಿಲ್ಲಿ, ಬೆರಳಿ ತಟ್ಟಿದ್ರು. ಹೊರಡೊಯ್ರದ ಬಸ್ಸನೋ ಹತ್ತಿ ಬಂದ ಜೋಕರೆ. ಮೇಡಮ್, ಏನ್ ಸಗಣಿ ಬಾಚಿ ನೀವು ಬೆರಳಿಗೆ ತಟ್ಟಿ ಕಡೆಗೆ ಗಿಲ್ಲಿಗೆ ಮುಖ ಮೇಲೆ ತಟ್ಟದಂಗಿತ್ತು. ಈಗ ಯಾರಿಗೆ ಓಟು? ನೀಲಾಗ ಬಾಳುಗ? ಬಾಳು ಅನ್ನೋರು ಎಷ್ಟು ಜನ ಇದ್ದೀರಾ? ನೀಲ ಬಗ್ಗೆ ಕೇಳ್ಬೇಕಾ? ಓಕೆ, ನೀಲಾಗ ಎಷ್ಟು ಜನ ಓಟ್ ಹಾಕ್ತೀರಾ? ಓಟೇ ಇಲ್ಲ ಮೇಡಮ್. ಅಯ್ಯೋ, ನೀವ್ ಯಾಕೆ ನನ್ನ ಹಿಂಗ್ ಎಳಿತಿದ್ದಾರೆ? ಇವ್ರು ಯಾಕೋ ನನಗೆ ಅಟ್ರಾಕ್ಟ್ ಆಗ್ಬಿಟ್ಟವ್ರು ಅನ್ಸುತ್ತೆ ಗಿಲ್ಲಿ. ಆಗಿಂದ
ಮೇಡಮ್, ಏನ್ ಬನ್ನಿ ಇಲ್ಲಿ. ಯಾಕೆ ಹಿಂದೆ ಹೋಯ್ತೀರ? ಮುಂದೆ ಬನ್ನಿ, ಕಾಣಲ್ಲ.
ಈಗ ಬಿಡು, ನಿನಗೆ ಬರೀ ಹೆಣ್ಮಕ್ಳು ಕೈ ಹಿಡ್ಕೊಳಕ್ ಒಂದ್ ಚಾನ್ಸ್.
ಹೇಳಿ. ಅಲ್ಲ, ಸುಮ್ಮನೆ.
ಈಗ ಮನೋಜ್ ವರ್ಸಸ್ ನೀವು ಮೂರು ಜನ ಮಾಡಿ ನೋಡೋಣ. ನೀವು ಮೂರು ಜನ ಡಾನ್ಸ್ ಮಾಡಿದ್ರೆ ಇವ್ರನ್ನ ಮೀರ್ಸಕ್ಕಾಗಲ್ಲ. Ready, 3, 2, 1, music.
ಚಪ್ಪಾಳೆ. ಅಯ್ಯಪ್ಪ, ಬಟ್ ಒಂದ್ ವಿಷಯ ಹೇಳ್ಬೇಕು, ಏನೇ ಇರ್ಲಿ ಅವ್ರ ಡಾನ್ಸ್ ಬರುತ್ತಾ ಬರಲ್ವಾ, ಬಟ್ ಒಂದ್ ವೇದಿಕೆಗೆ ರೆಸ್ಪೆಕ್ಟ್ ಕೊಟ್ಟು ನಮ್ಮ ಪ್ರೀತಿಗೆ ಹೋಗ್ಬಿಟ್ಟು ವೇದಿಕೆ ಮೇಲೆ ಬಂದಿದ್ದಾರಲ್ಲ ನಮ್ಮ ಸಿಂಧನೂರ್ ಜನತೆ, ಇವ್ರಿಗೊಂದ್ ದೊಡ್ಡ ಚಪ್ಪಾಳೆ ಬರ್ಬೇಕಪ್ಪ. Thank you Gilli, ಕೈ ಹಿಡ್ಕೊಂಡು ಹೋಗಿ ಬಿಟ್ಬಿಟ್ ಬಾ.
ಅಕ್ಕ ಬನ್ನಿ ಬನ್ನಿ.
ಬಟ್ ಈಗ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ನೋಡೋಣ ಗಿಲ್ಲಿ.
ಹಾ, ರೆಡಿ ಅಕ್ಕ.
ಓಕೆ, ಸಿಂಧನೂರು ಈಗ ಬರ್ತಾ ಇರೋದು ಈ ನೆಲದ ಪ್ರತಿಭೆ, ಇದೇ ನೆಲದಲ್ಲಿ ಅರಳಿರುವಂತಹ ಹೂವು. ಯಾರು ಆ ಹೂವು? ಹೂವು ಮಾರ್ತಾ ಇದ್ದಂತಹ ಹುಡುಗ ತನ್ನ ಬದುಕನ್ನ ಸರಿಗಮಪ ಮೂಲಕನೇ ಕಟ್ಟಿಕೊಂಡವನು. ಇವರು ಬೇರೆ ಯಾರು ಅಲ್ಲ, ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕಾರಟಗಿಯ ದ್ಯಾಮೇಶ.
ದ್ಯಾಮೇ!